ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸುಮಾರು 38 ಕೆರೆಗಳ ನಿರ್ಮಾಣಕ್ಕಾಗಿ ಜಮೀನು ಅತ್ಯಗತ್ಯವಿದೆ. ಈ ನಿಟ್ಟಿನಲ್ಲಿ ಯಲಬುರ್ಗಾ, ಕುಕನೂರು ತಾಲೂಕಿನಲ್ಲಿ ಹೊಸ ಕೆರೆಗಳ ನಿರ್ಮಾಣಕ್ಕೆ ರೈತರು ಜಮೀನು ನೀಡಲು ತ್ಯಾಗ ಮಾಡಿ ಅಭಿವೃದ್ಧಿಗೆ ಸಹಕರಿಸುವಂತೆ ಸಿಎಂ ಆರ್ಥಿಕ ಸಲಹೆಗಾರ ಹಾಗೂ ಶಾಸಕ ಬಸವರಾಜ ರಾಯರೆಡ್ಡಿ ಹೇಳಿದರು.
ನೀರಾವರಿ ಇಲಾಖೆಯಲ್ಲಿ ಕೆರೆ ತುಂಬಿಸೋದಕ್ಕೆ ಸಾಧ್ಯವಿಲ್ಲ ಹೋಗಿದ್ದಾರೆ.
ಪಟ್ಟಣದ ಕಂದಾಯ ಭವನದಲ್ಲಿ ನಡೆದ ಯಲಬುರ್ಗಾ, ಕುಕನೂರು ತಾಲೂಕಿನಲ್ಲಿ ಕುಡಿಯುವ ನೀರು ಹಾಗೂ ಅಂತರ್ಜಲ ಅಭಿವೃದ್ಧಿಗಾಗಿ 38 ಕೆರೆಗಳನ್ನು ತುಂಬಿಸಲು ಉದ್ದೇಶಿಸಲಾಗಿರುವ ಯೋಜನೆಯ ಕುರಿತು ರೈತರ ಪ್ರತಿನಿಧಿಗಳೊಂದಿಗೆ ಪತ್ರಿಕಾಗೋಷ್ಠಿ ಸಭೆಯಲ್ಲಿ ಮಾತನಾಡಿದರು.
ಅಭಿವೃದ್ಧಿ ಅಭಿವೃದ್ಧಿಗೆ ಯಾವುದೇ ಕೊರತೆ ಇಲ್ಲ. ನೀರು ಕೊಡೋದು ಬಹಳ ಬೇರೆ ಬೇರೆ ಎಲ್ಲೆಲ್ಲಿ ಕಾಂಗ್ರೆಸ್ ಇರುವಂಥ ಯಾರಿಗೆ ಕಾರ್ಯನಿರ್ವಹಿಸ್ತಾರೆ.
ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ಕೆಪಿ ಮೋಹನರಾಜ್, ಜಿಲ್ಲಾಧಿಕಾರಿ ನಲಿನ್ ಅತುಲ್ ಸೇರಿದಂತೆ ಮತ್ತಿತರರು ಮಾತನಾಡಿದರು.
ನಾನು ಯಾಕೆ ಇದನ್ನು ಸ್ಪಷ್ಟಪಡಿಸ್ತೀನಿ ಅಂದ್ರೆ, ಯಾವ ಚೆಕ್ ಪಾಯಿಂಟ್ ಸರ್ಕಾರದ ಆಗಿಲ್ಲ,
ಸಿಇಒ ರಾಹುಲ್ ರತ್ನಂ ಪಾಂಡೆ, ಜಿಲ್ಲಾ ಉಪ ದಂಡಾಧಿಕಾರಿ ಕ್ಯಾಂಪನ್ ಗಣೇಶ್ ಮಾಲಗಿತ್ತಿ, ತಹಸೀಲ್ದಾರ್ ಬಸವರಾಜ್ ತೆನ್ನಳ್ಳಿ, ತಾಲೂಕ್ ಪಂಚಾಯತಿ ಇಒ ಸಂತೋಷ್ ಬಿರಾದಾರ್, ಮುಖಂಡರಾದ ಬಸವರಾಜ್ ಉಳ್ಳಾಗಡ್ಡಿ, ಹನುಮಂತಗೌಡ ಪಾಟೀಲ್, ವೀರನಗೌಡ ಪಾಟೀಲ್, ಕರಿಬಸಪ್ಪ ನಿಡಗುಂದಿ, ರಾಘವೇಂದ್ರಾಚಾರ್ಯ ಜೋಶಿ, ನವಲಿ ಹಿರೇಮಠ ಸೇರಿದಂತೆ ಗಣ್ಯರು, ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಸರ್ಕಾರದ ಸರ್ಕಾರದ ಸಾಹೇಬರಿದ್ದಾರೆ. ತಮಗೆ ಬೇಕಾಗಿದ್ದು ಜನರ ಸಹಕಾರ, ಕೆಲವು ಅದಕ್ಕೆ ಪ್ರಮುಖವಾಗಿ ಕೆರೆ ಅವರು ಇದನ್ನು ಸ್ವಾಗತ ಮಾಡಿದವರು ಚೀಫ್ ಇಂಜಿನಿಯರ್ KVGNL.
ವರದಿ VS ಶಿವಪ್ಪನಮಠ, ಯಲಬುರ್ಗಾ.
ತದನಂತರ MD Mohan Raj ಅವರು ಮತ್ತು ನಮಗೆ ಜಿಲ್ಲಾಧಿಕಾರಿಗಳಾಗಿದ್ದರು 2014, 13, 14ನಲ್ಲಿ. He was a DC Koppal. ಆಮೇಲೆ ಈಗ ಅವರು MD ಆಗಿದ್ದಾರೆ. ಅವರು ಈ ಜಿಲ್ಲೆಯ ಇನ್ಚಾರ್ಜ್ ಸೆಕ್ರೆಟರಿ. ಹೆಂಗೆ ಇನ್ಚಾರ್ಜ್ ಮಿನಿಸ್ಟರ್ ಇರ್ತಾರೆ, ಒಬ್ಬ ಇನ್ಚಾರ್ಜ್ ಸೆಕ್ರೆಟರಿ ಇರ್ತಾರೆ. ಹೀಗಾಗಿ ಅವರು ಬಹಳಷ್ಟು ಆಸಕ್ತಿ ವಹಿಸಿ, ಸರ್ ಈ ಕೆಲಸ ಆಗಲೇಬೇಕು ಅಂತ ಹೇಳಿ ನನ್ಕಿಂತ ಅದಕ್ಕೆ ಅವ್ರು ಈಗ 3 ದಿವಸದಿಂದ ಅಡ್ಡಾಡಿದ್ದಾರೆ. ನಿಮ್ಗೆ ಯಾರಿಗೂ ಹೇಳಿಲ್ಲ, ಅವ್ರು ಹಳ್ಳಿ ಹಳ್ಳಿಯಾಗಿ ಅಡ್ಡಾಡ್ಯಾರ, ಎಲ್ಲ ಊರು ಟ್ಯಾಂಕಿಗೆ ಹೋಗ್ಯಾರ, ಎಲ್ಲೆಲ್ಲಿ ಮಾಡಬೇಕು, ಹೇಗೆ ಮಾಡ್ಬೇಕು ಅಂತೇಳಿ ಭಾಳ ಆಸಕ್ತಿಯನ್ನು ವಹಿಸಿದ್ದಾರೆ. ನಮಗೊಂದು ಒಳ್ಳೆ ಟೀಮ್ ಇದೆ. We have a good deputy commissioner, we have a very good assistant commissioner, CEO, taluka ಎಲ್ಲ ನಮಗೆ ಒಳ್ಳೆ ಟೀಮ್ ಇದೆ. It's a team work. ನಾನು ಒಬ್ಬನೇ ಮಾಡ್ಲಿಕ್ಕೆ ಆಗಲ್ಲ ಇದು. ನಾವು ಸಭೆಗೆ ಬಂದಾಗ ಮೊದಲು ಹೇಳ್ತಾ ಇದ್ದೆ, we should work like a family, like a husband wife. ಇಲ್ಲದ್ರೆ ಸರ್ಕಾರದ ಕೆಲಸ ಆಗಲ್ಲ. ಅದಕ್ಕೆ ಜನರ ಸಹಕಾರ ಮುಖ್ಯ ಬೇಕು. ಅದಕ್ಕಾಗಿಯೇ ನಮ್ಮ ಸರ್ಕಾರದ ಮಟ್ಟದಲ್ಲಿ ಒಂದು ನಾಮಿನೇಷನ್ ಮಾಡಿಸ್ತಾ ಇದ್ದೀವಿ. ಈಗಾಗಲೇ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ, ಕೆಲವು ರೈತ ಪ್ರತಿನಿಧಿಗಳನ್ನ ಈ ಭೂಮಿ ಇದೆಲ್ಲ ಕೊಡ್ಸೋಕ್ಕೆ ಇವೆಲ್ಲ ಒಂದು ಸಹಕಾರ ಕಮಿಟಿ ಮಾಡಿ ಬೇಗನೆ ತ್ವರಿತವಾಗಿ ಇದನ್ನ.
ಸರ್ಕಾರಿ ಲ್ಯಾಂಡ್ ಈಗಾಗಲೇ ನಾವು ಗುರುತು ಮಾಡಿದ್ದೇವೆ. ಸೊ ನಾವು ಸಾಧ್ಯವಾದಷ್ಟು ಇರುವ ಕಡೆ ಸರ್ಕಾರಿ ಲ್ಯಾಂಡಲ್ಲಿಯೇ ನಾವು ಕೆರೆ ಮಾಡ್ತೇವೆ. ಆ ಕೆರೆಗಳು ಎರಡು ಮೂರು ಟೈಪ್ ಇರುತ್ತೆ ಸರ್ಕಾರಿ ಲ್ಯಾಂಡಲ್ಲಿ ಮಾಡುವ ಕೆರೆಗಳು. ಒಂದು ಈಗಾಗಲೇ ಕೆರೆಯಲ್ಲಿ ಕೆರೆಯಾಗಿ ಇರುವುದು, ಉದಾಹರಣೆಗೆ ಮುಧೋಳ್ ಕೆರೆ ಇರುತ್ತೆ. ಸೊ ಎರಡನೇದು ಸರ್ಕಾರಿ ಲ್ಯಾಂಡ್ ಇರುತ್ತೆ, ಅದು ಗೋಮಾಳ ಇರಬಹುದು ಅಥವಾ ಇದು ಸರ್ಕಾರಿ ಲ್ಯಾಂಡ್, ಕಂದಾಯ ಲ್ಯಾಂಡ್ ಇರಬಹುದು, ಮುಜರಾಯಿ ಲ್ಯಾಂಡ್ ಇರಬಹುದು. ಅಲ್ಲಿ ಇರುವ ನಮಗೆ ಸಿಗುವ ಸರ್ಕಾರಿ ಲ್ಯಾಂಡ್ಗಳು, ಈ ಲ್ಯಾಂಡ್ಗಳಲ್ಲಿಯೇ ನಾವು ಕೆರೆಯನ್ನು ಮಾಡೋಕ್ಕೆ ಅಥವಾ ಇರುವ ಕೆರೆಯನ್ನು ತುಂಬಿಸಲಿಕ್ಕೆ ನಾವು ಪ್ರಯತ್ನ ಮಾಡುತ್ತೇವೆ. ಇದು ಹೊರತುಪಡಿಸಿ, ಯಾಕಂದ್ರೆ ಈಗಾಗಲೇ ಯಲಬುರ್ಗಾ ತಾಲೂಕು ಈಗಾಗಲೇ ತುಂಬಾ ಬರ ಪೀಡಿತ ಪ್ರದೇಶ. ಅದರಿಂದಾಗಿ ರಾಜರ ಮಹಾರಾಜ
ಎಕ್ವೈರ್ ಮಾಡಬೇಕು.
ಆಗ್ತದೆ. ಸೊ ಎಕ್ವಿಸಿಷನ್ ಮಾಡಬೇಕಾದ್ರೆ ನಮ್ಮ ಲ್ಯಾಂಡ್ ಎಕ್ವಿಸಿಷನ್ ಆ್ಯಕ್ಟ್ ಪ್ರಕಾರ, ಕಾಯ್ದೆ ಪ್ರಕಾರ ನಾವು ಕಂಪಲ್ಸರಿ ಅವರು ನಮಗೆ ಕಾಂಪ್ರಮೈಸ್ ಮಾಡಿ ನಮ್ಮ ಜೊತೆ ಪರ್ಚೇಸ್ಗಾಗಿ ನಮ್ಮ ಮುಂದೆ ಬಂದರೆ ಅವರಿಗೆ ನಾವು ಸರಿ ಸುಮಾರು ಗೈಡೆನ್ಸ್ ವ್ಯಾಲ್ಯೂ, ಪ್ರತಿ ಊರಿಗೆ ನಮಗೆ ಒಂದು ಗೈಡೆನ್ಸ್ ವ್ಯಾಲ್ಯೂ ಇರುತ್ತೆ ರಿಜಿಸ್ಟ್ರಾರ್ ಆಫೀಸಲ್ಲಿ. ಆ ಗೈಡೆನ್ಸ್ ವ್ಯಾಲ್ಯೂಗೆ 4 ಪಟ್ಟು ಪ್ಲಸ್ ಅದ್ರ ಜೊತೆಗೆ ಒಂದು 10% ಅಡಿಷನಲ್ ಆಗಿ ಕೊಡಲಿಕ್ಕೆ ನಮಗೆ ಅವಕಾಶ ಇರುತ್ತೆ. ಸೊ ಸರಿಸುಮಾರು ಯಾವುದಾದ್ರೂ ಒಂದು ಊರಿಗೆ ಒಂದು 2 ಲಕ್ಷ ಪ್ರತಿ ಎಕರೆಗೆ ನಮ್ಮ ಗೈಡೆನ್ಸ್ ವ್ಯಾಲ್ಯೂ ಇದ್ರೆ.
ಇಲ್ಲ, ಅಮರೇಶ್ ಅದು ಯಾವುದೋ ಒಂದು ಊರು ಹೇಳು, ಹೇಳ್ದ ಯಾವ್ದು ಹೇಳ್ದಲ್ಲ, ಕರ್ಮುಡಿ ಇದು ಹೇಳ್ದಲ್ಲ, ಹೇಳು ಫಾರ್ ಎಕ್ಸಾಂಪಲ್.
ಇಲ್ಲ, ಕರ್ಮುಡಿ ಒಂದು ಊರಿಗೆ 2,50,000 ಪ್ರತಿ ಎಕರೆಗೆ.
Guidance value ಸಹಕಾರ ಮಾಡ್ರಿ ಅಂತೇಳಿ ಕಳಕಳಿಯ ಮನವಿಯನ್ನ ನಾನು ವೈಯಕ್ತಿಕವಾಗಿ ಒಬ್ಬ ಶಾಸಕನಾಗಿ, ರಾಜ್ಯದ ಒಂದು ಸರ್ಕಾರದ ಪ್ರತಿನಿಧಿಯಾಗಿ ರೈತರನ್ನ ಕಳಕಳಿಯಿಂದ ಕೇಳಲಿಕ್ಕೆ ಬರ್ತೇನೆ. ಅವರು ಮಾರ್ಕೆಟ್.